ಖಡಕಲಾಟ್ನಿಂದ ಲಕ್ಷ್ಮೀ ಕ್ರಾಸ್ ರಸ್ತೆ ಕಾಮಗಾರಿಗೆ ಚಾಲನೆ. ವಿಧಾನ ಪರಿಷತ್ ಸದಸ್ಯ ಮತ್ತು ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಮತ್ತು ಚಿಕ್ಕೋಡಿ ಸದಲಗ ಶಾಸಕ ಗಣೇಶ್ ಹುಕ್ಕೇರಿ ಅವರ ವಿಶೇಷ ಪ್ರಯತ್ನದಿಂದ ಖಡಕಲಾಟ್ನಿಂದ ಲಕ್ಷ್ಮೀ ಕ್ರಾಸ್ ವರೆಗಿನ 1.63 ಕಿಲೋಮೀಟರ್ ರಸ್ತೆ ಕಾಮಗಾರಿಗೆ 1 ಕೋಟಿ ರೂಪಾಯಿಗಳ ನಿಧಿಯನ್ನು ಅನುಮೋದಿಸಲಾಗಿದೆ. ಸಂಕೇಶ್ವರ ಸದಲಗ ರಾಜ್ಯ ಹೆದ್ದಾರಿಯಲ್ಲಿ ಬರುವ ಖಡಕಲಾಟ್ನಿಂದ ಲಕ್ಷ್ಮೀ ಕ್ರಾಸ್ ರಸ್ತೆ ಕಾಮಗಾರಿಗೆ ಶುಕ್ರವಾರ ಬೆಳಿಗ್ಗೆ ಖಡಕಲಾಟ್ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸತೀಶ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಾಕೇಶ್ ಚಿಂಚಣೆ ಹಾಗೂ ಊರಿನ ಗಣ್ಯರ ಸಮ್ಮುಖದಲ್ಲಿ ಕಾಮಗಾರಿಯನ್ನು ಉದ್ಘಾಟಿಸಲಾಯಿತು. ಮೊದಲಿಗೆ ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ನಾಸರ್ ತಹಶೀಲ್ದಾರ್ ಮತ್ತು ಹಾಲ್ಸಿದ್ದನಾಥ್ ಸಕ್ಕರೆ ಕಾರ್ಖಾನೆ ಮಾಜಿ ನಿರ್ದೇಶಕ ಆರ್ಬಿ ಥರ್ಕಾರ್ ಹಾಟ್ ಮಿಕ್ಸರ್ಗೆ ಪೂಜೆ ಸಲ್ಲಿಸಿ ಹಾರ ಅರ್ಪಿಸಿದರು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸತೀಶ್ ಪಾಟೀಲ್, ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಾಕೇಶ್ ಚಿಂಚಣೆ, ಚಿಕ್ಕೋಡಿ ತಾಲೂಕು ಭೂ ವಿಕಾಸ್ ಬ್ಯಾಂಕ್ ನಿರ್ದೇಶಕ ಸುಭಾಷ್ ಕುಂಭೋಜೆ, ಹಿರಿಯ ಕಾರ್ಯಕರ್ತರಾದ ಪ್ರದೀಪ್ ಲಾಟ್ಕರ್ ಮತ್ತು ರಾಹುಲ್ ಯಾದವ್ ತೆಂಗಿನಕಾಯಿ ಒಡೆದು ಶುಭಾರಂಭ ಮಾಡಿದರು. ಈ ಸಂದರ್ಭದಲ್ಲಿ ಚಿಕ್ಕೋಡಿ ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ವಿಲಾಸ್ ಮಾಳಗೆ, ತಾಲೂಕು ಪಂಚಾಯತಿ ಮಾಜಿ ಸದಸ್ಯ ನಾಸರ್ ತಹಶೀಲ್ದಾರ್, ಸತೀಶ್ ಪಾಟೀಲ್ ಮತ್ತು ರಾಕೇಶ್ ಚಿಂಚನೆ ಅವರ ಮುಂದಾಳತ್ವದಲ್ಲಿ ಖಡಕ್ಲಾಟ್ನಲ್ಲಿ ನಿಜವಾದ ಅಭಿವೃದ್ಧಿ ಕಾರ್ಯಗಳನ್ನು ಜಾರಿಗೆ ತಂದಿದ್ದಕ್ಕಾಗಿ ಕಾರ್ಯಕರ್ತರ ಮತ್ತು ಗ್ರಾಮಸ್ಥರ ಪರವಾಗಿ ಶಾಸಕ ಹುಕ್ಕೇರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಂಡಾ ಸರ್ದಾರ್, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಇಲಿಯಾಸ್ ಲಾಟ್ಕರ್, ಚಿಕ್ಕೋಡಿ ತಾಲೂಕು ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ರೋಹಿತ್ ಯಾದವ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಅಜಿತ್ ಮಾಳ್ಕರಿ, ಪ್ರಹ್ಲಾದ್ ಮಾಳಗೆ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ನಿಜಾಂ ಮುಲ್ಲಾ, ಮಿಥುನ್ ವರಾಳೆ, ಮನೋಹರ್ ಮಾಳ್ಕರಿ, ರಮೇಶ್ ಚಿಂಚನೆ, ಕೇದಾರ್ ಕುಲಕರ್ಣಿ, ರಂಜಿತ್ ಜೈನಾಪುರೆ, ಅಶೋಕ್ ಹಳ್ಳೆ, ಕುಮಾರ್ ಕಲಾವಂತ್, ನಂದಕುಮಾರ್ ಯಾದವ್, ಅಪ್ಪಾಸಾಹೇಬ್ ಥರ್ಕಾರ್, ದಯಾನಂದ್ ಜಿಪ್ರೆ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು. Camera person Chetan Sanadi, Shivbasava Live, Khadaklata.
ಇವತ್ತಿನ ದಿವಸ ಲಕ್ಷ್ಮೀ ಖಡಕ್ಲಾಟ್ ಈ ರೋಡದಲ್ಲಿ ಬಾಕಿ ಇದ್ದಿದ್ದ 1 ಕಿಲೋಮೀಟರ್ .63 ಈ ಡಿಸ್ಟೆನ್ಸನ್ನು ಗಣೇಶನ ಹುಕ್ಕೇರಿ ಅವರ ಫಂಡದಿಂದ ಈಗಾಗಲೇ ಶುರು ಮಾಡಿದ್ದಾರೆ. ಅದಕ್ಕಾಗಿ ಖಡಕ್ಲಾಟ್ ಗ್ರಾಮದ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಊರಿನ ಹಿರಿಯರು ಎಲ್ಲರೂ ಗಣೇಶನ ಹುಕ್ಕೇರಿ ಹಾಗೂ ಪ್ರಕಾಶನ ಹುಕ್ಕೇರಿ ಇವರಿಗೆ ಧನ್ಯವಾದವನ್ನು ಹೇಳ್ತೇವೆ.
ಸುಮಾರು ಖಡಕ್ಲಾಟದಿಂದ 2 ಕಿಲೋಮೀಟ್ರ್, ಖಡಕಲಾಟ ಲಕ್ಷ್ಮೀ ರಸ್ತೆ ಖಡಕ್ಲಾಟದಿಂದ ಬಸ್ ಸ್ಟ್ಯಾಂಡ್ನಿಂದ 2 ಕಿಲೋಮೀಟ್ರ್ದಿಂದ 4 ಕಿಲೋಮೀಟ್ರ್ವರೆಗೆ ರಸ್ತೆ ಇನ್ನೂ ಅರ್ಧ ಕೆಲಸ ಉಳಿದಿತ್ತು.
ಆ ಕೆಲಸವನ್ನು ಮಾನ್ಯ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಹಾಗೂ ಮಾನ್ಯ ಶಾಸಕರಾದ ಪ್ರಕಾಶಣ್ಣ ಹುಕ್ಕೇರಿ ಇವರ ಪ್ರಯತ್ನದಿಂದ 1.6 ಕಿಲೋಮೀಟ್ರ್ 1 ಕೋಟಿ ವೆಚ್ಚದಲ್ಲಿ ಈ ರಸ್ತೆಯನ್ನು ಕಾಮಗಾರಿಯನ್ನು ಇವತ್ತಿನ ದಿವಸ ಚಾಲನೆ ನೀಡಲಾಗಿ, ಇವತ್ತಿನ ದಿವಸ ಖಡಕಲಾಟ ಗ್ರಾಮದ ಎಲ್ಲ ಕಾಂಗ್ರೆಸ್ ಮುಖಂಡರು, ಹಿರಿಯರು ಹಾಗೂ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಈ ಭಾಗದ ಎಲ್ಲ ಜನರ ಪರವಾಗಿ ಗಣೇಶಣ್ಣ ಹುಕ್ಕೇರಿ ಹಾಗೂ ಪ್ರಕಾಶಣ್ಣ ಹುಕ್ಕೇರಿ ಅವರ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
आज खडकलाटमध्ये 1 किलोमीटरवरती काहीतरी 6 पॉईंट हे काम, हे रस्त्याचं काम राहिलं होतं, तर ते हे सतीश पाटील, राकेश चिंचरे यांच्या प्रयत्नानं आणि ह्यांना वारंवार प्रकाशनाला आणि गणेशनाला सांगून ते आज काम त्यांनी पूर्णत्वाकडे त्यांनी आज नेलेलं आहेत. तर हे 1 किलोमीटर फार रस्ता साधारण होता, तर आज ते पूर्णत्वास आज झालेलं आहे. यासाठी मी परत एकदा प्रकाशना हुकेरे आणि गणेश हुकेरे यांचा मी आभार मानून मी माझे दोन शब्द पुरे करतो.
ಅಲ್ಲಿ ಖಡಕ್ಲಾಟ್ ಟು ಲಕ್ಷ್ಮೀ ಕ್ರಾಸ್ವರೆಗೆ ಈಗಾಗಲೇ 4 ಕಿಲೋಮೀಟರ್ ರಸ್ತೆಯನ್ನು ಈ ಭಾಗದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರೇ ಮತ್ತು ಈ ಭಾಗದ ಎಲ್ಲರ ಜನರದ ಕಣ್ಮರೆಯಾದಂಥ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರೇ, ಇವರ ಪ್ರಯತ್ನದಿಂದ ಈಗಾಗಲೇ ಅದು 4 ಕಿಲೋಮೀಟರ್ ರಸ್ತೆಯನ್ನು ಈಗಾಗಲೇ ಕಂಪ್ಲೀಟ್ ಆಗಿದೆ. ಬಾಕಿ ಉಳಿದಂಥ 1.6 ಕಿಲೋಮೀಟರ್ ರಸ್ತೆಯನ್ನು ಇದು ಸುಮಾರು ದಿವಸದಿಂದ ಈಗಾಗಲೇ ಬೇಡಿಕೆ ಇತ್ತು ಮತ್ತು ಅದೊಂದು ಆ ಬೇಡಿಕೆಯನ್ನು ಅವರು ಗಮನಕ್ಕೆ ತಗೊಂಡು ಈ ಭಾಗದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರು ಅದು ಅತಿ ಶೀಘ್ರವಾಗಿ ಈ ರಸ್ತೆಯನ್ನು ಪೂರ್ಣ ಮಾಡಿ, ಚಾಲೂ ಮಾಡಿ ಪೂರ್ಣತ್ವ ಕಡೆ ಹೋಗ್ತಿದ್ದಾರೆ. ಮತ್ತು ಈ ಭಾಗದ ಎಲ್ಲ ಜನರಿಗೆ ಇದೊಂದು ಒಳ್ಳೆಯ ಕೆಲಸ ಮಾಡಿ ಅವರು ಈ ಖಡಕ್ಲಾಟ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಈ ರಸ್ತೆಯನ್ನು ಪ್ರಾಮಾಣಿಕವಾಗಿ ಮಾಡಿ ಈ ಜನರಿಗೆ ಒಂದು ಒಳ್ಳೆಯ ಕೆಲಸ ಮಾಡಿ ಕೊಟ್ಟಿದ್ದಾರೆ. ಅದಕ್ಕಾಗಿ ಈ ಭಾಗದ ನಮ್ಮದು ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಈ ಭಾಗದ ಎಲ್ಲ ಖಡಕ್ಲಾಟ್ ಗ್ರಾಮದ ಎಲ್ಲ ಗ್ರಾಮಸ್ಥರ ಪರವಾಗಿ ನಾ ಇನ್ನೊಂದು ಬಾರಿ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಅವರಿಗೆ ಮತ್ತು ಸನ್ಮಾನ್ಯ ಗಣೇಶಣ್ಣ ಹುಕ್ಕೇರಿ ಅವರಿಗೆ ಧನ್ಯವಾದಗಳನ್ನು ಕೋರ್ತಾ, ಈ ರಸ್ತೆಯನ್ನು ಮಾಡಿದ್ದಕ್ಕಾಗಿ ಅವರಿಗೆ ನಾವು ಧನ್ಯವಾದವನ್ನು ಕೋರ್ತೇವೆ.